Hello guys, welcome back to my YouTube channel. ಈಗಾಗಲೇ ನೀವು ನೋಡಿರುವ ಹಾಗೆ ಬಿಗ್ ಬಾಸ್ ಸೀಸನ್ 12 ಏನಿದೆ, ಈಗಾಗಲೇ ಸ್ಟಾರ್ಟ್ ಆಗಿ ಒಂದು ಒನ್ ವೀಕ್ ಆದದಷ್ಟೇ. ಸೊ ಈಗಾಗಲೇ ಅದು ಮುಕ್ತಾಯಗೊಳ್ಳುವ ಹಂತದಲ್ಲಿ ಇದೆ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟ್ the unexpected ಅಂತ ಹೇಳಿದರು, ಬಟ್ ಇದೊಂದು ಎಕ್ಸ್ಪೆಕ್ಟ್ ಮಾಡಲಾರದ ಒಂದು, ಅಂದರೆ ಇಷ್ಟ ತನಕ ನಮಗೆ ಬಿಗ್ ಬಾಸ್ ಸೀಸನ್ 11 ತನಕ ಏನಿದೆ, ಬಿಗ್ ಬಾಸ್ ಸೀಸನ್ 11 ತನಕ ಏನೆಲ್ಲ ಹರಿದಾಡ್ತಿದ್ದೆ ಅಂದರೆ, like, one second, so Bigg Boss season 12 11 ತನಕ ಏನು ಹರಿದಾಡ್ತಿದೆ, like Bigg Boss season 11 close ಆಗ್ತದೆ, 10 ಕ್ಲೋಸ್ ಆಗ್ತದೆ ಅಲ್ಲ, ಈಗ ಬಿಗ್ ಬಾಸ್ ಸೀಸನ್ 12 ಕೂಡ ಹೀಗೇನೆ ಆಗ್ತದೆ ಅಂತ ನಂದೊಂದು ಕ್ವಶನ್ ಇತ್ತು. ಬಟ್ ಇದು ಸ್ವಲ್ಪ ಸೀರಿಯಸ್ ಆಗಿದೆ ಅಂತ ಹೇಳ್ಬೋದು. ವಿಷಯ ಏನಪ್ಪ ಅಂದರೆ, ಮುಂಚೆ ಒಂದು ಸ್ಟುಡಿಯೋ, ಅಂದರೆ ಒಂದು ಪ್ಲೇಸಲ್ಲಿ ಅವರು ಮಾಡ್ತಿದ್ರು. ಒಂದು ಬಿಗ್ ಬಾಸ್ ಸೀಸನ್ 11 ತನಕ ಒಂದು ಜಾಗದಲ್ಲಿ, ಒಂದು ಸ್ಟುಡಿಯೋದಲ್ಲಿ ಸ್ಟಾರ್ಟ್ ಮಾಡಿದರು. ಬಟ್ ನೆಕ್ಸ್ಟ್ ಏನು ಮಾಡಿದ್ರು ಅಂದರೆ, ಬಿಗ್ ಬಾಸ್ ಸೀಸನ್ 12 ಅಂತ ಹಾಗೂ ಒಂದು ಬೇರೆ ಜಾಗದಲ್ಲಿ ತೆಕ್ಕೊಂಡು ಅಲ್ಲಿ ಅವರು ಬಿಗ್ ಬಾಸ್ ಸೀಸನ್ 12 ಅನ್ನು ಸ್ಟಾರ್ಟ್ ಮಾಡಿದರು. ಈಗ ಅಲ್ಲಿ ಎಂತ ಆಗಿದೆ ಅಂದರೆ, ಪೊಲ್ಯೂಷನ್ ಕಂಟ್ರೋಲ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಮೋರಿ ಏನೆಲ್ಲ ಆಗಿದೆ, ಮೋರಿ ಏನಿದೆ ಅದು ಸ್ವಲ್ಪ ಅದು ಅವರು ನೀರೆಲ್ಲ ಬಿಡೋದು, ವೇಸ್ಟ್ ಏನಿದೆ ಅದು ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬೋದು. ಅಂದರೆ ಅವರು ಮುಂಚೆನೇ ಪೊಲ್ಯೂಷನ್ ಕಂಟ್ರೋಲ್ ಅವರಿಗೆಲ್ಲ ಹೇಳಿಕೆಲ್ಲ ಒಂದು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನಿದೆ ಅದು ಒಂದು ಫಾಲೋ ಅಪ್ ಮಾಡಲಿಲ್ಲ. ಈಗ ನಾನು ನಿಮಗೆ ಹಾಕ್ತಿರೋ ಒಂದು ಸ್ಕ್ರೀನಲ್ಲಿ ಏನಿದೆ ಅದು ನೀವು ನೋಡಬಹುದು. ಈಗ ಬಿಗ್ ಬಾಸ್ ಸೀಸನ್ 12ಗೆ ಟೆಂಪ್ರರಿಯಾಗಿ ಕ್ಲೋಸ್ ಮಾಡಿದ್ದಾರೆ. ಈಗ ಬಿಗ್ ಬಾಸ್ ಅಂದರೆ ಅವ್ರು ಏನು ಮಾಡ್ತಾರೆ ಅಂತ ಇನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನೋಡಬೇಕಷ್ಟೇ. ನಂಗಂತೂ ತುಂಬಾ ಬೇಜಾರಾಗ್ತದೆ, ಇಷ್ಟು ಕೋಟಿಗಟ್ಟಲೆ ಅವರು ಸುರಿತಾರೆ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಮಾಡೋಕೆ. ಆ್ಯಂಡ್ ಈಗ ಹೀಗಾದರೆ ತುಂಬಾ ಎಷ್ಟೋ ಕೋಟಿಗಟ್ಟಲೆ ಲಾಸ್ ಅಂತ ಹೇಳ್ಬೋದು. ನನಗಂತೂ ತುಂಬಾ ಬೇಜಾರಾಗಿದೆ ಅಂತ ಹೇಳ್ಬೋದು. Will see.